You are watching TV 46 News Kannada.
ರಸ್ತೆ ನಿರ್ಮಾಣದ ವೇಳೆ ಅನುಸರಿಸಿದ ಅವೈಜ್ಞಾನಿಕ ಕಾಮಗಾರಿಯಿಂದ ರಸ್ತೆ ಕುಸಿದು ಹಳ್ಳಿಗಳ ಸಂಪರ್ಕ ಕಡಿತಗೊಳ್ಳುವ ಭೀತಿ ಎದುರಾಗಿದೆ ಎಂದು ಗ್ರಾಮಸ್ಥ ದಿನೇಶ್ ಎಚ್ಬಿ ಹೇಳಿದರು. ಬೇಲೂರು ತಾಲೂಕು ಅರಳಿ ಹೋಬಳಿ ಹಿರಿಗರ್ಜೆಯ ಸೇತುವೆ ಬಳಿ ಅವೈಜ್ಞಾನಿಕ ಕಾಮಗಾರಿಯಿಂದ ರಸ್ತೆ ಕುಸಿಯುವ ಹಂತ ತಲುಪಿರುವುದರಿಂದ ಗ್ರಾಮಸ್ಥರು ಗುತ್ತಿಗೆದಾರನ ವಿರುದ್ಧ ಆಕ್ರೋಶ ಹೊರಹಾಕಿದರು. ಈ ವೇಳೆ ಮಾತನಾಡಿದ ಅವರು, ವೆಂಕಟಿಪೇಟೆಯಿಂದ ದೋಲನಮನೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸಲುವಾಗಿ ರಸ್ತೆಯನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ಹಿರಿಗರ್ಜೆ ಬಳಿ ಸೇತುವೆ ಇದ್ದು ಹಳ್ಳದ ನೀರು ರಸ್ತೆಗೆ ಅಪಾಯವನ್ನುಂಟು ಮಾಡದಿರಲಿ ಎಂದು ತಡೆಗೋಡೆ ನಿರ್ಮಿಸಲಾಗಿದೆ. ಕಳಪೆ ಕಾಮಗಾರಿಯಿಂದ ಈ ತಡೆಗೋಡೆ ಸಂಪೂರ್ಣವಾಗಿ ಕುಸಿದಿದ್ದು ನೀರು ರಸ್ತೆಯನ್ನು ನಿಧಾನವಾಗಿ ಆಕ್ರಮಿಸಿಕೊಳ್ಳುತ್ತಿದೆ. ಇದೇ ರೀತಿ ಮಳೆ ಸುರಿದರೆ ರಸ್ತೆ ಹಾಳಾಗಿ ನಾನಾ ಹಳ್ಳಿಗಳ ಸಂಪರ್ಕ ಕಡಿತಗೊಳ್ಳಲಿದೆ. ಸರ್ಕಾರಿ ಬಸ್ ಕೂಡ ಈ ಮಾರ್ಗದಲ್ಲಿ ದಿನನಿತ್ಯ ಸಂಚರಿಸುವುದರಿಂದ ಆತಂಕ ಇಮ್ಮಡಿಯಾಗಿದೆ. ಆದ್ದರಿಂದ ರಸ್ತೆ ನಿರ್ಮಾಣ ಗುತ್ತಿಗೆ ಪಡೆದಿರುವ ಗುತ್ತಿಗೆದಾರನಿಗೆ ಸಂಪೂರ್ಣ ಹಣ ಬಿಡುಗಡೆ ಮಾಡದೆ ರಸ್ತೆಯನ್ನು ಸರಿಪಡಿಸಿದ ಬಳಿಕ ಪೂರ್ಣ ಬಿಲ್ಲನ್ನು ಬಿಡುಗಡೆಗೊಳಿಸಬೇಕು ಎಂಬುದು ನಮ್ಮ ಆಗ್ರಹವಾಗಿದೆ ಎಂದರು.
ಇಲ್ಲಿ ಮಾಡಿದಂತ ಗುತ್ತಿಗೆದಾರರು ಅವೈಜ್ಞಾನಿಕ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ನೀರಿಗೆ ತಡೆಗೋಡೆ ಕಟ್ಟಬೇಕಾಯ್ತು ರೋಡ್ ಸೇಫ್ ಮಾಡಕ್ಕೆ. ಅವ್ರು ಯಾವುದೇ ತಡೆಗೋಡೆ ಕಟ್ಟಿಲ್ಲ. ಜೊತೆಗೆ ಇದು ಕಳಪೆ ಕಾಮಗಾರಿ, ರಾಡ್ ಹಾಕ್ದಲೇ ಮಾಡಿದ್ದಾರೆ. ಹಂಗಾಗಿ ರೋಡ್ಗೆ ಮುಂದಿನ ದಿನಗಳಲ್ಲಿ ಈ ಓಪನ್ ಆದ್ರೆ ಇಡೀ ಫುಲ್ಲು ರಸ್ತೆನೇ ಈ ಕಟ್ಟಾಗಿ ಹೋಗ್ತದೆ. ದಯಮಾಡಿ ಗುತ್ತಿಗೆದಾರರು ವೆಂಕಟೇಗೌಡರು ದಯಮಾಡಿ ಬಂದು ಇದನ್ನ ಜಾಗ ನೋಡಿ ಇದನ್ನ ಫಸ್ಟ್ ರೆಡಿ ಮಾಡಬೇಕು. ಇದಕ್ಕೊಂದು ತಡೆಗೋಡೆ ಕಟ್ಟಬೇಕು. ರಸ್ತೆನ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅದನ್ನ ಸರಿ ಮಾಡಬೇಕು ಅಂತ ನಾವು ಗುತ್ತಿಗೆದಾರರು ಕೇಳ್ತಾ ಇದೀವಿ. ಜೊತೆಗೆ ಅಧಿಕಾರಿಗಳು ಕೇಳ್ತಾ ಇದೀವಿ. ಅದನ್ನ ಕಂಪ್ಲೀಟ್ ಮಾಡೋ ತನಕ ಅವ್ರು ಯಾವ ರೀತಿ ಅವರಿಗೆ ಬಿಲ್ ಹಾಕ್ದಂಗೆ ಅಧಿಕಾರಿಗಳು ನೋಡಿ ಇದನ್ನ ಕೆಲಸನ ಕಂಪ್ಲೀಟ್ ಮಾಡ್ಬೇಕಂತ ಹೇಳಿ ನಾವು ಇಡೀ ಗ್ರಾಮಸ್ಥರ ಪರವಾಗಿ ಕೇಳ್ತಾ ಇದೀವಿ. ದಯಮಾಡಿ ನಮ್ಮ ರೋಡನ್ನ ಉಳಿಸ್ಕೊಡಿ. ಈ ರಸ್ತೆ ಯಾವಾಗಲೂ ಶಾಶ್ವತ ಬೇಕಾಗಿರೋಂಥದ್ದು. ಈ ಪಾಯಿಂಟ್ ಅಲ್ಲಿ ಆದಷ್ಟು ಒಳ್ಳೆ ಕ್ವಾಲಿಟಿ ಕೆಲಸನ ಮಾಡಿ ಅಂತ ನಾವು ಕೇಳ್ಕೊತೀವಿ. ನೋಡಿ, ಇಲ್ಲಿ ತಡೆಗೋಡೆ ಬೇಕಾಯ್ತು ಈ ಜಾಗದಲ್ಲಿ. ಇಡೀ ಆ ಪ್ಲೇಸ್ ಇಂದ ಬರುವಂತ ನೀರು ಇಲ್ಲಿ ಬಂದು ಇಲ್ಲೇ ಪಾಸ್ ಆಗ್ಬೇಕು. ಇಲ್ಲಿಂದ ತಡೆಗೋಡೆ ಕಟ್ಬೇಕು. ಅದನ್ನ ಕಟ್ಟಿ ನೀರನ್ನ ಹಿಂಗ್ ಹೋಗ್ಬಿಟ್ರೆ ರೋಡ್ ಉಳಿತದೆ. ಇದು ಯಾವ್ದೇ ರೀತಿ ಕಬ್ಬಣ ಕ್ವಾಲಿಟಿ ಕಮ್ಮಿ ಮಾಡಿದ್ದಾರೆ. ಕಬ್ಬಣನೇ ಹಾಕಿಲ್ಲ, ರಾಡ್ಗಳನ್ನೇ ಹಾಕಿಲ್ಲ ರಸ್ತೆಗೆ.
ರಾಡೇ ಇಲ್ಲ ಸರ್ ಇದಕ್ಕೆ.
ಇದು ಎರಡು ಸೈಡು ಇದಕ್ಕೆ ಮೂರು ಇದಕ್ಕೆ ಮೂರು ಡ್ಯಾಮೇಜ್ ಆಗಿ ಹೋಗಿದೆ. ಇನ್ನೇನ್ ಕೆಲವ ಒಂದು 4 ಅಡಿ ಗ್ಯಾಪ್ ಅಲ್ಲಿ ಈ ರಸ್ತೆ ಫುಲ್ ಡ್ಯಾಮೇಜ್ ಆಗೋ ಪರಿಸ್ಥಿತಿ ಆಗಿದೆ. ದಯಮಾಡಿ ಅಧಿಕಾರಿಗಳು ಇದನ್ನು ಪರಿಶೀಲಿಸಬೇಕು ಬಂದು ಅಂತ ಹೇಳಿ ಈ ಗ್ರಾಮಸ್ಥರು ಕೇಳ್ತಾ ಇದೀವಿ. ನೋಡಿ, ಆ ಸೈಡ್ ನೀರು ಬರ್ತಾ ಇದೆ, ಈ ಸೈಡ್ ನೀರು ಹೋಗ್ತಿದೆ. ಇದು ಒಂಥರ ಒಂದು ಕ್ವಾಲಿಟಿ ರೋಡ್ ಆಗ್ಬೇಕು.
ಈ ವೇಳೆ ಹಿರಿಗರ್ಜೆ ಗ್ರಾಮದ ಗ್ರಾಮಸ್ಥರು ಇದ್ದರು. Ranjith Kumar, KS TV 46 News Kannada, Arelli.